ಕಪ್ನಲ್ಲಿ ಭಾರತಕ್ಕೆ ಮತ್ತೊಂದು ಕಿರೀಟ. ಇಂಗ್ಲೆಂಡ್ ವಿರುದ್ಧವಾಗಿ ಭಾರತಕ್ಕೆ ಭರ್ಜರಿ ಜಯ ಸಿಕ್ಕಿರುವುದು ಈ ಒಂದು ಮ್ಯಾಚಲ್ಲಿ. ಆರನೆಯ ಬಾರಿಗೆ ಭಾರತ ಹತ್ತೊಂಬತ್ತು ವಯೋಮಿತಿ ಒಳಗಿನ ಹುಡುಗರ ತಂಡ ಇಡೀ ವಿಶ್ವಕಪ್ಪನ್ನು ಗೆದ್ದು ಇಲ್ಲಿ ಬೀಗಿರೋದು. ಭಾರತ ಹೊಡೆದಿರೋ ಸ್ಕೋರ್ ಎಷ್ಟು ಕೇಳಿ ನೀವು, ನಾಲ್ಕು ನೂರ ಹನ್ನೊಂದು ರನ್ಗಳು, ಒಂಬತ್ತು ವಿಕೆಟನ್ನು ಕಳೆದುಕೊಂಡು ನಾಲ್ಕು ನೂರ ಹನ್ನೊಂದು ರನ್ಗಳು. ಆಲ್ಮೋಸ್ಟ್ ಇಂಪಾಸಿಬಲ್ ಟು ಚೇಸ್ ಅಂತಾರೆ ಇಂಥ ಸ್ಕೋರ್ಗಳನ್ನು. ಫೋರ್ ಹಂಡ್ರೆಡ್ ಕ್ರಾಸ್ ಆಗಿಬಿಟ್ರೆ ಕಷ್ಟ ಅದನ್ನು ಚೇಸ್ ಮಾಡೋದು ಅಂತ ಹೇಳಿ ಇಂಗ್ಲೆಂಡ್ ಹೊಡೆದಿದ್ದು ಎಷ್ಟು ಅಂತ ನೋಡಿದ್ರೆ ಎಕ್ಸಾಕ್ಟ್ ಆಗಿ ಮುನ್ನೂರ ಹನ್ನೊಂದು, ಅಂದರೆ ಹತ್ತಿರ ಹತ್ತಿರ ನೂರು ರನ್ಗಳು ಕಡಿಮೆ. ಭಾರತ ಗೆದ್ದಿರೋದು ನೂರು ರನ್ಗಳ ಅಂತರದಲ್ಲಿ. ಸೊ ಮುನ್ನೂರ ಹನ್ನೊಂದಕ್ಕೆ ಹತ್ತು ವಿಕೆಟ್ಗಳು ಹೋಗುತ್ತೆ. ನೂರು ರನ್ಗಳ ಭರ್ಜರಿ ಜಯವನ್ನು ಕಂಡಿರೋದು ಭಾರತ. ಜಿಂಬಾಬ್ವೆಯ ಹರಾರೆ ಮೈದಾನದಲ್ಲಿ ಈ ಒಂದು ಪಂದ್ಯ ಆಯಿತು. ಇದಕ್ಕೆ ಇಡೀ ಇಂಗ್ಲೆಂಡ್ ತಂಡವನ್ನು ಸೋಲಿಸಿದಂಥ ಶ್ರೇಯಸ್ಸು ಭಾರತಕ್ಕೆ ಸಲ್ಲಬೇಕು. ಅದರಲ್ಲಿಯೂ vaibhav suryavanshi ಹೆಸರು ಕೇಳಿದ್ರೆ ಸಾಕು, ಒಂಥರ ರೋಮಾಂಚನ ಇದು ಇವತ್ತಿನ ಒಂದು ಯುವ ಸಮುದಾಯದಲ್ಲಿ, ಕ್ರಿಕೆಟ್ ನೋಡುಗರಲ್ಲಿ. ಆ ಥರ ಅದ್ಭುತವಾಗಿ ಬ್ಯಾಟ್ ಬೀಸ್ ಬೀಸಬಲ್ಲಂಥ ಒಬ್ಬ ಆಟಗಾರ. ಇಡೀ vaibhav suryavanshi ಆರ್ಭಟಕ್ಕೇನೆ ಇಂಗ್ಲೆಂಡ್ ತತ್ತರಿಸಿ ಹೋಯಿತು. ಕೋಇನ್ಸಿಡೆನ್ಸ್ ನೋಡಿ, ಇದೇ ಥರ Kapil Dev nineteen eighty three world cup ಗೆಲ್ಲಕ್ಕಿಂತ ಮುಂಚಿನ ಒಂದು ಪಂದ್ಯಗಳಲ್ಲಿ ಜಿಂಬಾಬ್ವೆ ಮೇಲೇ ನೂರ ಎಪ್ಪತ್ತೈದು ರನ್ ಸಿಡಿಸಿದ್ದು ಕಪಿಲ್ ದೇವ್. ಅದೇ ಜಿಂಬಾಬ್ವೆಯ ಹರಾರೆಯಲ್ಲಿ ಅಂಡರ್ ನೈನ್ಟೀನ್ ವರ್ಲ್ಡ್ ಕಪ್ನ ಫೈನಲ್ ಮ್ಯಾಚಲ್ಲಿ ಇಂಗ್ಲೆಂಡ್ ಮೇಲೆ vaibhav suryavanshi ಅಂಥದ್ದೇ ಆಟ ಆಡಿರೋದಿಲ್ಲಿ. ನೂರ ಎಪ್ಪತ್ತೈದು ರನ್ ವೈಭವ್ ಸೂರ್ಯವಂಶಿಯ ಖಾತೆಯಲ್ಲಿ. ಕ್ಯಾಪ್ಟನ್ ayush mhatre, ವೈಭವ್ ಸೂರ್ಯವಂಶಿಯಷ್ಟೇ ಪ್ರತಿಭಾವಂತ ಇನ್ನೊಬ್ಬ ಹುಡುಗ ಭಾರತದಲ್ಲಿರೋದು ಅದು ayush mhatre. ವೈಭವ್ಗೆ ಸಿಕ್ಕಂತಹ ಪ್ರಚಾರದಲ್ಲಿ ಸ್ವಲ್ಪ ಕಡಿಮೆ ಸಿಕ್ಕಿರ್ಬೋದು ಅಷ್ಟೇ ಆಯುಷ್ ಮಾತ್ರೆಗೆ. ಆದರೆ ayush mhatre ಆಟ ಮತ್ತು ವೈಭವನ ಆಟ ಇದೆಯಲ್ಲ, ತಕಡಿಗೆ ಹಾಕಿದ್ರೆ ಹೆಚ್ಚು ಕಡಿಮೆ ಕೆಲವು ಗ್ರಾಮ್ಗಳ ವ್ಯತ್ಯಾಸ ಬರಬಹುದು ಅಷ್ಟೇ, ಕೆಲವು ಗ್ರಾಮ್ಗಳ ವ್ಯತ್ಯಾಸ. ಅಭುಗ್ಯಾನ್ ಕುಂದು ನಲವತ್ತು ರನ್ ಸ್ಕೋರ್ ಮಾಡಿರೋದು, ಕನಿಷ್ಕ್ ಚೌಹಾಣ್ ಮೂವತ್ತೇಳು ರನ್ ಸ್ಕೋರ್ ಮಾಡಿರೋದು, ವೇದಾಂತ್ ಮೂವತ್ತೆರಡು, ಇನ್ನೊಂದು ಮಲ್ಹೋತ್ರ ಮೂವತ್ತು ರನ್, ಆರನ್ ಜಾರ್ಜ್ ಒಂಬತ್ತು, ಖಿಲಾನ್ ಪಟೇಲ್ ಮೂರು ರನ್, ಹೆನಿಲ್ ಪಟೇಲ್ ಐದು, ಆರ್ ಎಸ್ ಆಂಬ್ರಿಶ್ ಹದಿನೆಂಟು ರನ್ ಸ್ಕೋರ್ ಮಾಡಿರೋದು. ಇಲ್ಲೇನಾಗಿದೆ, vaibhav suryavanshi ನೋಡಿ, ಈ ಹುಡುಗ ಬಿಹಾರದ ಸಮಷ್ಟಿಪುರದವನು. ಈ ಹುಡುಗನ ಯಶೋಗಾಥೆ ಇದೆಯಲ್ಲ, ಬರೀ ಒಂದು ಹದಿನಾಲ್ಕು ವರ್ಷಕ್ಕೆ I P ಎಲ್ಗೆ ಎಂಟ್ರಿಯಾಗಿ ಈ ಹುಡುಗ ಬಿಡು ಬೀಸಾಗಿ ಬ್ಯಾಟನ್ನು ಬೀಸಿದಂಥ ಹುಡುಗ. ಬಿಡು ಬಿ ಶಾರ್ದೂಲ್ ಠಾಕೂರ್ಗೆ ಸಿಕ್ಸು ಬಂದು ಬಂದವನೇ ಸಿಕ್ಸ್ ಹೊಡೆದಿದ್ದು I P ಎಲ್ಲಲ್ಲಿ. ಸೊ ಅಂತಹ vaibhav suryavanshi ಬರೀ ಹದಿನಾಲ್ಕೇ ವರ್ಷಕ್ಕೆ ತನ್ನ ಅರ್ರಂಗೇಟ್ರಂ ಯಾವ ರೀತಿಲಾಗಿದೆ ವರ್ಲ್ಡ್ ಕ್ರಿಕೆಟಲ್ಲಿ ಅಂತ ಹೇಳಿ ಸಾರಿ ಸಾರಿ ಹೇಳಿದ್ದ. ಎಂಟನೇ ವಯಸ್ಸಿಗೆ ಕ್ರಿಕೆಟ್ ಅಕಾಡೆಮಿ ಸೇರಿದಂಥ ಹುಡುಗ, ದಿನಕ್ಕೆ ಬೇರೆ ಹುಡುಗರು ಹತ್ತು ಓವರ್ ಕ್ರಿಕೆಟ್ಗೆ ಬ್ಯಾಟಿಂಗ್ ಮಾಡೋದೇ ಕಷ್ಟ ನೆಟ್ಸಲ್ಲಿ, ಬರೀ ಟೆನ್ ಓವರ್ಸ್ ಪ್ರಾಕ್ಟೀಸ್ ಮಾಡೋದು ಕಷ್ಟ ರೀ, ಅಷ್ಟೇ ಸಿಗೋದು. ಬಟ್ vaibhav suryavanshi ಹಾಗಾಗಿರಲಿಲ್ಲ. vaibhav suryavanshi ಪ್ರತಿದಿನ ಈತ ಪ್ರಾಕ್ಟೀಸ್ ಮಾಡ್ತಾ ಇದ್ದದ್ದು ಆರು ನೂರು ಎಸೆತಗಳಿಗೆ, ಅಂದರೆ ನೂರು ಓವರ್ಗಳಿಗೆ, ನೂರು ಓವರ್ ನೆಟ್ಸಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದದ್ದು. ಇವರ ತಂದೆ ಸ್ವಲ್ಪ ತುಂಡು ಜಮೀನಿತ್ತಲ್ಲ, ಆ ಜಮೀನೆಲ್ಲ ಮಾರಿ ಕೆಲವು ಒತ್ತೆ ಇಟ್ಟು ನನ್ನ ಮಗನೊಬ್ಬ ಸ್ಟಾರ್ ಮಾಡಬೇಕು, ಇವನಲ್ಲಿ ಆಟ ಇದೆ ಅಂತ ಅವತ್ತಿಗೆ ಮನಗಂಡು ಆತನ ಆಡಿಸಿದ್ದಕ್ಕೆ ಇವತ್ತು ದೊಡ್ಡ ಕಿರೀಟ ತಂದಿರೋದು ಈ ಹುಡುಗ ಭಾರತಕ್ಕೆ.
ಹತ್ತೊಂಬತ್ತು ವಯೋಮಿತಿ ಒಳಗಿನ ಹುಡುಗರಲ್ಲಿ ಈ ಮಟ್ಟಕ್ಕೆ ಪ್ರಚಂಡವಾಗಿ ಬ್ಯಾಟಿಂಗ್ ಮಾಡಿರೋದು ವೈಭವ್ ಸೂರ್ಯವಂಶಿ. ಸಿಕ್ಸರು ಫೋರ್ ಎಲ್ಲ ಒಂದು ಲೆಕ್ಕನೇ ಇಲ್ಲ ರೀ, ಆ ರೀತಿ ಆಡುವಂಥ ಹುಡುಗ ಇದು. ಇವ್ರ ತಾಯಿದು ದೊಡ್ಡ ರೋಲ್ ಇದೆ. ಯಾಕೆಂದರೆ ಒಬ್ಬ ಹುಡುಗ ಈತ ನೂರು ಓವರ್ಗಳಿಗೆ ಬ್ಯಾಟಿಂಗ್ ಮಾಡಿಬಿಡ್ತೀನಿ ನಾನು ಅಂತ ಹೇಳಿದ್ರೆ ಆರುನೂರು ಎಸ್ತ ಬೌಲಿಂಗ್ ಮಾಡೋರು ಯಾರು? ನೆಟ್ಸಲ್ಲಿ ಬೌಲಿಂಗ್ ಮಾಡೋಕ್ಕೆ ಹತ್ತು ಹನ್ನೆರಡು ಬೌಲರ್ಗಳು ಬೇಕಲ್ಲ ಅಲ್ಲಿ. ಆ ಬೌಲರ್ಗಳಿಗೂ ಇವರ ತಾಯಿ ಆಯ್ತಪ್ಪ ನೀವು ಬೌಲಿಂಗ್ ಮಾಡಿ, ನಾನೇನು ಮನೆಯಿಂದ ಊಟ ಕಳಿಸ್ತೀನಿ ಅಂತ ಹೇಳಿ ತಂದೆ ಕೈನಲ್ಲಿ ಆ ಊಟ ಕಳಿಸ್ತಾ ಇದ್ದದ್ದು. ತಂದೆ ನೂರು ಕಿಲೋಮೀಟರ್ ದೂರ ಇರಲಿ ಮ್ಯಾಚ್ ಆಡೋ ಪ್ಲೇಸ್ಗಳು, ನೂರು ಕಿಲೋಮೀಟರ್ ದೂರಕ್ಕೂ ವೈಭವ್ ಸೂರ್ಯವಂಶಿಯನ್ನು ಡ್ರಾಪ್ ಮಾಡಿದ್ದಾರೆ. ನಾವು ಇಂಥ ಸಂದರ್ಭಗಳಲ್ಲಿ ಬರೀ ವೈಭವ್ ಸೂರ್ಯವಂಶಿ ಹಾಗಾಡ್ದ ಹೀಗಾಡ್ದ, ಸಿಕ್ಸರ್ ಅಲ್ಲಿ ಸಿಡಿಸ್ಬಿಟ್ಟ ಇಲ್ಲಿ ಸಿಡಿಸ್ಬಿಟ್ಟ, ಬೌಂಡ್ರಿ ಹಾಗೆ ಹೊಡೆದ್ಬಿಟ್ಟ, ಇದೊಂದು ಭಾಗ. ಈ ಮಗ ಈ ಥರ ಯಶಸ್ಸು ಮಾಡಲಿ ಅಂತ ಹೇಳಿ ತಂದೆ ತಾಯಿ ಹಗಲು ಇರುಳು ಅವ್ರದ್ದು ಏನೇನೋ ಒಂದಷ್ಟು ಕಮಿಟ್ಮೆಂಟ್ಸ್ ಇರುತ್ತಲ್ಲ, ಎಲ್ಲವನ್ನೂ ಒಂದೇ ಕಡೆಗೆ ಫೋಕಸ್ ಮಾಡಿರ್ತಾರಲ್ಲ, ಅದರ ಫಲವೇ ಇಂಥ ಒಂದು ಆಟ. ಅದ್ಭುತವಾಗಿ ಆಡಿದ್ದಾರೆ ಹುಡುಗರು. ಭಾರತಕ್ಕೆ ಅಂಡರ್ ನೈನ್ಟೀನ್ ಕಿರೀಟವನ್ನು ಒಂದು ಕಡೆ ತೋರಿಸಿದ್ದಾರೆ. ಎಲ್ಲರೂ ಕೂಡ ಒಂದು ಕಂಗ್ರ್ಯಾಚುಲೇಷನ್ಸ್. ಕಪಿಲ್ ದೇವ್ ಆಟವನ್ನು ನೆನಪಿಸ್ತಿದ್ದು ಜಿಂಬಾಬ್ವೆಯ ಹರಾರೆ ಮೈದಾನದಲ್ಲಿ. ಇದೇ ಜಿಂಬಾಬ್ವೆ ವಿರುದ್ಧವಾಗಿ ನೈನ್ಟೀನ್ ಏಯ್ಟಿ ತ್ರೀನಲ್ಲಿ ಕಪಿಲ್ ದೇವ್ ಜಿಂಬಾಬ್ವೆ ಅಂತ, ನಾನು ಯಾಕಂದರೆ ಜಿಂಬಾಬ್ವೆ ದೇಶ ಅಂತ ಹೇಳ್ತಾ ಇದ್ದೀನಿ ಇಲ್ಲಿ, ಆ ದೇಶದ ಮೇಲೆ ಕಪಿಲ್ ದೇವ್ ಸ್ಕೋರ್ ಮಾಡಿದ್ದದ್ದು. ಆದರೆ ಜಿಂಬಾಬ್ವೆ ನೆಲದಲ್ಲಿ ಇದೇ ರೀತಿ ಒನ್ ಸೆವೆಂಟಿ ಫೈವ್ ಅನ್ನು ಸ್ಕೋರ್ ಮಾಡೋ ಮೂಲಕವಾಗಿ ಅದ್ಭುತವಾಗಿ ವೈಭವ್ ಸೂರ್ಯ.